Lucknow super giants ತಂಡ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ತನ್ನ ಎರಡನೇ ಗೆಲುವನ್ನು ದಾಖಲಿಸಿದೆ. ತನ್ನ ತವರು ನೆಲವಾದ ಏಕಾನ ಕ್ರೀಡಾಂಗಣದಲ್ಲಿ Mumbai Indians ತಂಡವನ್ನ ಹನ್ನೆರಡು ರನ್ಗಳಿಂದ ಸೋಲಿಸುವಲ್ಲಿ Lucknow super giants ತಂಡ ಸಕ್ಸಸ್ ಆಗಿದೆ. ಲಕ್ನೋನ ಈ ಗೆಲುವಿನಲ್ಲಿ ಬೌಲರ್ಗಳ ಪಾತ್ರ ಅಪಾರವಾಗಿತ್ತು ಅಂತ ಹೇಳ್ಬೋದು. ಎಸ್ಪೆಷಲಿ ಕೊನೆಯ ಮೂರು ಓವರ್ಗಳಲ್ಲಿ ಲಕ್ನೋ ಬೌಲರ್ಗಳು ಮುಂಬೈ ಬ್ಯಾಟರ್ಗಳಿಗೆ ಯಾವುದೇ ಬಿಗ್ ಶಾಟ್ ಹೊಡೆಯೋದಕ್ಕೆ ಚಾನ್ಸೇ ಕೊಡಲಿಲ್ಲ. ಇದರಿಂದ ಪ್ರೆಷರ್ಗೆ ಒಳಗಾದಂತಹ ಮುಂಬೈ ಬ್ಯಾಟರ್ಸ್ ತಂಡಕ್ಕೆ ಗೆಲುವು ತಂದುಕೊಡುವಲ್ಲಿ ಫೇಲ್ಯೂರ್ ಆಗ್ತಾರೆ. ಅಂತಿಮವಾಗಿ ಮುಂಬೈ ಲಕ್ನೋ ಕೊಟ್ಟಂತಹ ಇನ್ನೂರ ನಾಲ್ಕು ರನ್ಗಳ ಗುರಿಗೆ ಪ್ರತಿಯಾಗಿ ನೂರ ತೊಂಬತ್ತೊಂದು ರನ್ ಕಲೆ ಹಾಕೋದಕ್ಕಷ್ಟೇ ಸಾಧ್ಯವಾಗಿದ್ದು. ಈ ಪಂದ್ಯದಲ್ಲಿ ಫಸ್ಟ್ ಬ್ಯಾಟಿಂಗ್ ಮಾಡಿದಂತಹ ಲಕ್ನೋ ಪರ ಆರಂಭಿಕ ಆಟಗಾರ Mitchell Marsh ಸ್ಫೋಟಕ ಇನ್ನಿಂಗ್ಸ್ ಆಡಿದ್ರು. ಇಪ್ಪತ್ತೇಳು ಎಸೆತಗಳಲ್ಲೇ ಹಾಫ್ ಸೆಂಚುರಿಯನ್ನ ಬಾರಿಸಿದ್ರು. ಹಾಗೆ ಅರವತ್ತು ರನ್ ಗಳಿಸಿ ಔಟ್ ಆದ್ರು. ನಂತರ ಆರಂಭಿಕ Aiden Markram ಕೂಡ ಸಖತ್ತಾಗಿ ಆಡಿದ್ರು. ಈ ಸೀಸನ್ನ ಮೊದಲ ಅರ್ಧ ಶತಕವನ್ನು ಬಾರಿಸಿದ್ರು. ಇಷ್ಟಾದ್ರೂ ಈ ಸಲ ಯಾಕೋ ನಿಕೋಲಸ್ ಪೂರನ್ ಬಿಗ್ ಇನ್ನಿಂಗ್ಸ್ ಆಡೋದಕ್ಕಾಗ್ಲಿಲ್ಲ. ನಾಯಕ ಪಂತ್ಗೆ ಇದು ನಾಲ್ಕನೇ ಪಂದ್ಯ ಆದ್ರೂ ಕೂಡ ಕೇವಲ ಎರಡು ರನ್ ಗಳಿಸಿ ಔಟ್ ಆದ್ರು. ಮತ್ತೆ ಪಂತ್ ಫೇಲ್ಯೂರ್ ಆದ್ರು. ಇನ್ನು ಮುಂಬೈ ಪರ ಆಯುಷ್ ಬದೋನಿ ಮಧ್ಯಮ ಕ್ರಮಾಂಕದಲ್ಲಿ ಸಣ್ಣ ಅಂದ್ರೆ ಬಿರುಗಾಳಿಯ ಇನ್ನಿಂಗ್ಸ್ ಅನ್ನ ಆಡ್ತಾರೆ. ಇನ್ನು ಆಯುಷ್ ಬದೋನಿ ಕೂಡ ಸ್ವಲ್ಪ ಮಿಂಚಿನ ಪ್ರದರ್ಶನವನ್ನ ಕೊಡ್ತಾರೆ. ಡೇವಿಡ್ ಮಿಲ್ಲರ್ ಕೊನೆ ಓವರ್ಗಳಲ್ಲಿ ಸ್ಫೋಟಕ ಬ್ಯಾಟಿಂಗ್ ಮಾಡಿ ಇನ್ನೂರು ರನ್ಗಳ ಗಡಿ ದಾಟಿಸ್ತಾರೆ. ಇನ್ನು ಮುಂಬೈ ಪರ Hardik Pandya ಬೌಲಿಂಗ್ನಲ್ಲಿ ಮಿಂಚ್ತಾರೆ. ನಾಲ್ಕು ಓವರ್ಗಳಲ್ಲಿ ಮೂವತ್ತಾರು ರನ್ಗಳಿಗೆ ಐದು ವಿಕೆಟ್ ಕಬಳಿಸ್ತಾರೆ. ಟಿ ಟ್ವೆಂಟಿ ವೃತ್ತಿ ಜೀವನದಲ್ಲಿ ಫಸ್ಟ್ ಟೈಮ್ ಇವರು ಐದು ವಿಕೆಟ್ ಅನ್ನ ಪಡೆದಿರೋದು. ಈ ಮೂಲಕ ಐಪಿಎಲ್ ಇತಿಹಾಸದಲ್ಲಿ ಸಾಧನೆ ಮಾಡಿರೋ ಮೊದಲ ಆಟಗಾರ ಅಂತ ಕೂಡ ಅನ್ನಿಸ್ಕೊಳ್ತಾರೆ. ಇನ್ನು ಇನ್ನೂರ ನಾಲ್ಕು ರನ್ಗಳ ಬೃಹತ್ ಗುರಿ ಬೆನ್ನಟ್ಟಿದ ಮುಂಬೈನ ಹೊಸ ಆರಂಭಿಕ ಜೋಡಿ ಫೇಲ್ಯೂರ್ ಆಗತ್ತೆ. ರೋಹಿತ್ ಶರ್ಮಾ ಮೊಣಕಾಲಿನ ನೋವು ಅಂತ ಈ ಪಂದ್ಯದಿಂದ ಹೊರಗುಳಿದ್ರು. ಇಂಥ ಟೈಮ್ನಲ್ಲಿ ಅವರ ಸ್ಥಾನಕ್ಕೆ ಬಂದಂತ will Jacks ಮತ್ತೊಮ್ಮೆ ಬಿಗ್ ಇನ್ನಿಂಗ್ಸ್ ಆಡೋದಕ್ಕೆ ಫೇಲ್ಯೂರ್ ಆಗ್ತಾರೆ. ಆರಂಭಿಕರಿಬ್ರು ಹದಿನೇಳು ರನ್ಗಳಿಗೆ ಪೆವಿಲಿಯನ್ ಸೇರ್ಕೊಳ್ತಾರೆ. ನಮನ್ ಧೀರ್ ಹಾಗೆ Suryakumar Yadav ಅದ್ಭುತ ಜೊತೆಯಾಟ ಶುರು ಮಾಡ್ತಾರೆ. ನಮನ್ ಇಪ್ಪತ್ನಾಲ್ಕು ಎಸೆತಗಳಲ್ಲಿ ನಲವತ್ತಾರು ರನ್ ಗಳಿಸಿ ಔಟ್ ಆಗ್ತಾರೆ. ಇನ್ನು Suryakumar Yadav ಏಕಾಂಗಿಯಾಗಿ ಹೋರಾಟ ಮಾಡ್ತಾರೆ. ಸುಮಾರು ದಿನಗಳಾದ್ಮೇಲೆ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ತಮ್ಮ ಮೊದಲ ಅರ್ಧಶತಕವನ್ನು ಕೂಡ ಸಿಡಿಸ್ತಾರೆ. ಇನ್ನೊಂದ್ ಕಡೆ Tilak verma ಹೋರಾಟ ಮಾಡ್ತಾ ಇರ್ತಾರೆ. ಇದು ಮುಂಬೈ ಸ್ಕೋರ್ ಬೋರ್ಡ್ ಮೇಲೂ ಕೂಡ ಒಂದಷ್ಟು ಎಫೆಕ್ಟ್ ಮಾಡ್ತು ಅಂತ ಹೇಳ್ಬೋದು. ಹದಿನೇಳನೇ ಓವರ್ನ ಮೊದಲ ಎಸೆತದಲ್ಲಿ ಸೂರ್ಯ ಅವರ ವಿಕೆಟ್ ಪಡೆಯುವ ಮೂಲಕ avesh khan ಮುಂಬೈಗೆ ದೊಡ್ಡ ಶಾಕ್ ಕೊಡ್ತಾರೆ. ಹಾರ್ದಿಕ್ ಬಂದ ತಕ್ಷಣ ಕೆಲವು ದೊಡ್ಡ ಹೊಡೆತಗಳನ್ನ ಬಾರಿಸುವ ಮೂಲಕ ಭರವಸೆಯನ್ನೇನೋ ಉಳಿಸ್ಕೊಳ್ತಾರೆ. ಆದ್ರೆ ಕೊನೆಯ ಎರಡು ಓವರ್ಗಳಲ್ಲಿ ಇಪ್ಪತ್ತೊಂಬತ್ತು ರನ್ ಬೇಕಾಗಿರುತ್ತೆ. ಶಾರ್ದೂಲ್ ಠಾಕೂರ್ ಏಳು ರನ್ ಕೊಡೋ ಮೂಲಕ ಕಷ್ಟವನ್ನಾಗಿ ಮಾಡ್ತಾರೆ. Tilak verma ಈ ಟೈಮ್ನಲ್ಲಿ ರಿಟೈರ್ಡ್ ಹರ್ಟ್ ಆಗಿ ಪೆವಿಲಿಯನ್ ಸೇರ್ಕೊಳ್ತಾರೆ.
ಕೊನೆ ಓವರ್ನಲ್ಲಿ ಇಪ್ಪತ್ತೆರಡು ರನ್ ಬೇಕಾಗಿರುತ್ತೆ. avesh khan ಎಸೆದ ಮೊದಲ ಎಸೆತದಲ್ಲಿ ಹಾರ್ದಿಕ್ ಸಿಕ್ಸರ್ ಬಾರಿಸ್ತಾರೆ. ಆದ್ರೆ ಮುಂದಿನ ಐದು ಎಸೆತಗಳಲ್ಲಿ ಕೇವಲ ಮೂರು ರನ್ ಗಳಿಸೋದಕ್ಕೆ ಮಾತ್ರ ಆಗತ್ತೆ. ಸೊ ಫೈನಲಿ ಮುಂಬೈ ತಂಡ ಐದು ವಿಕೆಟ್ ಕಳ್ಕೊಂಡು ನೂರ ತೊಂಬತ್ತೊಂದು ರನ್ ಗಳಿಸುತ್ತೆ. ಲಕ್ನೋ ತವರಿನಲ್ಲಿ ಗೆಲುವಿನ ನಗೆ ಬೀರುತ್ತೆ.